ನಮಸ್ಕಾರ. ಜ್ಯೋತಿಷ್ಯ ವಾಣಿ ಯೂಟ್ಯೂಬ್ ಚಾನೆಲ್ಗೆ ನಿಮ್ಗೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಆಪ್ತ ಸ್ನೇಹಿತೆ ಗಾರ್ಗಿ. ನಿಮ್ಮ ರಾಶಿ ವೃಷಭ ರಾಶಿನಾ? ಹಾಗಿದ್ರೆ ನಿಮ್ಮ ಮನಸ್ಸಲ್ಲಿ ಒಂದು ಗಟ್ಟಿ ನಿರ್ಧಾರ ಇರುತ್ತೆ, ಆದರೆ ಅದನ್ನ ಕಾರ್ಯರೂಪಕ್ಕೆ ತರಲು ಸರಿಯಾದ ದಾರಿ ಯಾವುದು ಅಂತ ಗೊಂದಲನಾ? ನಾನು ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತೀನಿ, ಆದ್ರೂ ನನಗೆ ತೃಪ್ತಿ ಸಿಗ್ತಾ ಇಲ್ಲ, ನನ್ನ ನಿಜವಾದ ಸಾಮರ್ಥ್ಯ ಏನು ಅಂತ ನೀವು ಯೋಚನೆ ಮಾಡ್ತಿದ್ರೆ ಚಿಂತೆ ಬಿಡಿ, ನೀವು ಒಂಟಿಯಲ್ಲ. ಈ ಭಾವನೆ ವೃಷಭ ರಾಶಿಯವರಲ್ಲಿ ಸಹಜ. ಹಾಗಿದ್ರೆ ಈ ವಿಡಿಯೋ ನಿಮಗಾಗಿಯೇ ಇದೆ. ಇವತ್ತು ನಾವು ವೃಷಭ ರಾಶಿಯವರ 7 ಅದ್ಭುತ ಕೆರಿಯರ್ ಆಯ್ಕೆಗಳ ಬಗ್ಗೆ ಬಹಳ ಆಳವಾಗಿ ಮಾತಾಡೋಣ. ಇದು ಕೇವಲ ಲಿಸ್ಟ್ ಅಲ್ಲ, ಬದಲಾಗಿ ನಿಮ್ಮ ವ್ಯಕ್ತಿತ್ವಕ್ಕೆ ಕನ್ನಡಿ ಹಿಡಿಯುವ ಒಂದು ಪ್ರಯತ್ನ. ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಕೆರಿಯರ್ ಬಗ್ಗೆ ನಿಮ್ಗೊಂದು ಸ್ಪಷ್ಟವಾದ ಚಿತ್ರಣ ಸಿಗಲಿದೆ ಅನ್ನೋದು ನನ್ನ ಭರವಸೆ. ಈ ಚರ್ಚೆ ಶುರು ಮಾಡೋ ಮುನ್ನ ನಮ್ಮ ಈ ಜ್ಯೋತಿಷ್ಯವಾಣಿ ಕುಟುಂಬಕ್ಕೆ ನೀವಿನ್ನೂ ಸೇರಿಲ್ಲ ಅಂದ್ರೆ ದಯವಿಟ್ಟು ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ನಾವೆಲ್ಲರೂ ಸೇರಿ ಈ ಜ್ಞಾನದ ಪಯಣವನ್ನು ಮುಂದುವರಿಸೋಣ. ನಿಮ್ಮ ಜೀವನದಲ್ಲಿ ಮೌಲ್ಯವನ್ನು ಹೆಚ್ಚಿಸುವ ವಿಡಿಯೋಗಳನ್ನು ತರಲು ನಿಮ್ಮ ಈ ಪ್ರೋತ್ಸಾಹ ನಮಗೆ ಬಹಳ ಮುಖ್ಯ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ವೃಷಭ ರಾಶಿಯ ಸ್ನೇಹಿತರಿಗೂ ಶೇರ್ ಮಾಡಿ, ಅವರಿಗೂ ಸಹಾಯವಾಗಲಿ. ಮೊದಲನೆಯದಾಗಿ ವೃಷಭ ರಾಶಿಯವರ ವ್ಯಕ್ತಿತ್ವದ ಆಳವನ್ನು ಅರ್ಥ ಮಾಡಿಕೊಳ್ಳೋಣ. ವೃಷಭ ರಾಶಿಯ ಅಧಿಪತಿ ಶುಕ್ರ. ಶುಕ್ರ ಅಂದ್ರೆ ಸೌಂದರ್ಯ, ಪ್ರೀತಿ, ಐಷಾರಾಮಿ ಜೀವನ ಮತ್ತು ಕಲೆಗಳ ಕಾರಕ. ಹಾಗೆ ಇದು ಭೂಮಿ ತತ್ವದ ರಾಶಿ. ಒಂದು ಕಡೆ ಶುಕ್ರನಿಂದಾಗಿ ನಿಮ್ಗೆ ಸೌಂದರ್ಯ, ಆರಾಮದಾಯಕ ಜೀವನದ ಮೇಲೆ ಆಸಕ್ತಿ ಇದ್ರೆ, ಇನ್ನೊಂದು ಕಡೆ ಭೂಮಿ ತತ್ವದಿಂದಾಗಿ ನೀವು ಸ್ಥಿರತೆ, ಭದ್ರತೆ ಮತ್ತು ವಾಸ್ತವಿಕತೆಗೆ ಹೆಚ್ಚು ಬೆಲೆ ಕೊಡುತ್ತೀರಿ. ಒಂದು ಆಳವಾಗಿ ಬೇರೂರಿದ ಬೃಹತ್ ಮರದ ಹಾಗೆ ನೀವು ಎಷ್ಟೇ ಬಿರುಗಾಳಿ ಬಂದ್ರೂ ಅಲುಗಾಡೋದಿಲ್ಲ. ನಿಮ್ಮ ತಾಳ್ಮೆ ಅಪಾರ. ಈ ಗುಣಗಳೇ ನಿಮ್ಮ ದೊಡ್ಡ ಶಕ್ತಿ. ಈ ಅದ್ಭುತ ಗುಣಗಳನ್ನು ಗಮನದಲ್ಲಿಟ್ಟುಕೊಂಡು ವೃಷಭ ರಾಶಿಯವರಿಗೆ ಸೂಕ್ತವಾದ 7 ಕೆರಿಯರ್ ಯಾವುದು ಅಂತ ಈಗ ವಿವರವಾಗಿ ನೋಡೋಣ. ಮೊದಲನೆಯ ಕೆರಿಯರ್ ಬ್ಯಾಂಕಿಂಗ್ ಮತ್ತು ಹಣಕಾಸು ಕ್ಷೇತ್ರ. ಹೌದು, ನಾನು ಕೇವಲ ಬ್ಯಾಂಕ್ ಕೆಲಸ ಅಂತ ಹೇಳ್ತಾ ಇಲ್ಲ, ಬದಲಾಗಿ ಸಂಪೂರ್ಣ ಹಣಕಾಸು ಕ್ಷೇತ್ರ. ವೃಷಭ ರಾಶಿಯವರು ಹಣಕಾಸಿನ ವಿಚಾರದಲ್ಲಿ ತುಂಬಾ ಜಾಗರೂಕರು ಮತ್ತು ಶಿಸ್ತಿನಿಂದ ಇರ್ತಾರೆ. ಮಾರುಕಟ್ಟೆ ಎಷ್ಟೇ ಏರಿಳಿತ ಕಂಡ್ರೂ ನೀವು ಗಾಬರಿಯಾಗೋದಿಲ್ಲ. ನಿಮ್ಮ ಶಾಂತ ಸ್ವಭಾವ ಮತ್ತು ವಿಶ್ಲೇಷಣಾತ್ಮಕ ಮನಸ್ಸು ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ಸಹಾಯ ಮಾಡುತ್ತೆ. ಹಣಕಾಸಿನ ಯೋಜನೆ, ಹೂಡಿಕೆ ನಿರ್ವಹಣೆ, ರಿಸ್ಕ್ ಅನಾಲಿಸಿಸ್, ವೆಲ್ತ್ ಮ್ಯಾನೇಜ್ಮೆಂಟ್ ಈ ಕ್ಷೇತ್ರಗಳಲ್ಲಿ ನೀವು ಯಶಸ್ಸಿನ ಶಿಖರ ಏರಬಹುದು.
ಒಬ್ಬ ಕ್ಲೈಂಟ್ ತಮ್ಮ ಜೀವನದ ಸಂಪಾದನೆಯನ್ನು ನಿಮ್ಮ ಕೈಯಲ್ಲಿ ಇಟ್ಟಾಗ ನಿಮ್ಮಲ್ಲಿರುವ ಜವಾಬ್ದಾರಿಯ ಪ್ರಜ್ಞೆ ಅವರನ್ನು ಯಾವತ್ತೂ ನಿರಾಸೆಗೊಳಿಸೋದಿಲ್ಲ. ಇದೇ ನಿಮ್ಮ ಮೇಲೆ ನಂಬಿಕೆ ಹುಟ್ಟಲು ಕಾರಣ. ಎರಡನೆಯ ಕೆರಿಯರ್ ಕ್ವಾಲಿಟಿ ಕಂಟ್ರೋಲ್. ನಿಮ್ಗೆ ಎಲ್ಲವೂ ಪರಿಪೂರ್ಣವಾಗಿ ಇರಬೇಕು ಅನ್ನೋ ಆಸೆ ಇದೆಯಾ? ಸಣ್ಣ ತಪ್ಪು ಕಂಡ್ರೂ ನಿಮ್ಗೆ ಸಮಾಧಾನ ಆಗೋದಿಲ್ವಾ? ಹಾಗಿದ್ರೆ ಈ ಕ್ಷೇತ್ರ ನಿಮ್ಗಾಗಿಯೇ ಇದೆ. ವೃಷಭ ರಾಶಿಯವರಿಗೆ ಒಂದು ನಿರ್ದಿಷ್ಟವಾದ ದಿನಚರಿ ಮತ್ತು ನಿಯಮಗಳನ್ನು ಪಾಲಿಸುವುದು ಇಷ್ಟ. ಅವರ ಜವಾಬ್ದಾರಿಯುತ ಸ್ವಭಾವ ಮತ್ತು ಸೂಕ್ಷ್ಮ ದೃಷ್ಟಿ ಕ್ವಾಲಿಟಿ ಕಂಟ್ರೋಲ್ ಕ್ಷೇತ್ರಕ್ಕೆ ವರದಾನ. ಐಷಾರಾಮಿ ಕಾರ್ ತಯಾರಿಕೆಯಿಂದ ಹಿಡಿದು ಆರ್ಗ್ಯಾನಿಕ್ ಆಹಾರ ಉತ್ಪನ್ನಗಳವರೆಗೆ ಯಾವುದೇ ವಸ್ತುವಿನ ಗುಣಮಟ್ಟವನ್ನು ಪರೀಕ್ಷಿಸುವುದರಲ್ಲಿ ನೀವು ನಿಪುಣರು. ಒಂದು ಪ್ರಾಡಕ್ಟ್ ನಿಮ್ಮ ಕಣ್ಣಿನಿಂದ ಪಾಸಾಯಿತು ಅಂದ್ರೆ ಅದು ಅತ್ಯುತ್ತಮ ಗುಣಮಟ್ಟದ್ದು ಅಂತ ಜನ ನಂಬ್ತಾರೆ. ಆ ನಂಬಿಕೆಯೇ ನಿಮ್ಮ ಯಶಸ್ಸು. ಮೂರನೆಯ ಕೆರಿಯರ್ ಹಾಸ್ಪಿಟಾಲಿಟಿ ಮತ್ತು ಕಲಿನರಿ ಆರ್ಟ್ಸ್. ಶುಕ್ರನ ಪ್ರಭಾವದಿಂದ ವೃಷಭ ರಾಶಿಯವರಿಗೆ ಜನರಿಗೆ ಆತಿಥ್ಯ ನೀಡುವುದರಲ್ಲಿ ಮತ್ತು ಅವರಿಗೆ ಆರಾಮದಾಯಕ ಅನುಭವ ನೀಡುವುದರಲ್ಲಿ ವಿಶೇಷವಾದ ಆನಂದ ಸಿಗುತ್ತೆ. ನೀವು ಕೇವಲ ಊಟ ಬಡಿಸುವುದಲ್ಲ, ಒಂದು ಅನುಭವವನ್ನು ಸೃಷ್ಟಿಸ್ತೀರಿ. ಒಂದು ಐಷಾರಾಮಿ ಹೋಟೆಲ್, ಒಂದು ಸುಂದರವಾದ ರಿಸಾರ್ಟ್ ಅಥವಾ ನಿಮ್ಮದೇ ಆದ ಒಂದು ಕೆಫೆ ಇವುಗಳನ್ನು ನಿರ್ವಹಿಸುವ ಸಾಮರ್ಥ್ಯ ನಿಮ್ಮಲ್ಲಿದೆ. ಅಷ್ಟೇ ಅಲ್ಲ, ನಿಮ್ಮ ರುಚಿ ಗ್ರಂಥಿಗಳು ತುಂಬಾ ಚುರುಕು. ಹಾಗಾಗಿ ನೀವು ಒಬ್ಬ ಅದ್ಭುತ ಚೆಫ್ ಕೂಡ ಆಗಬಹುದು. ತಾಳ್ಮೆಯಿಂದ, ಪ್ರೀತಿಯಿಂದ ಅಡುಗೆ ಮಾಡಿ ಜನರಿಗೆ ಬಡಿಸುವುದರಲ್ಲಿ ನಿಮ್ಗೆ ಸಿಗುವ ಸಂತೋಷ ಬೇರೆಲ್ಲೂ ಸಿಗೋದಿಲ್ಲ. ನಾಲ್ಕನೆಯ ಕೆರಿಯರ್ ವಿಜ್ಞಾನ, ವಿಶೇಷವಾಗಿ ಭೂವಿಜ್ಞಾನ ಮತ್ತು ಕೃಷಿ. ಭೂಮಿ ತತ್ವದವರಾದ್ದರಿಂದ ವೃಷಭ ರಾಶಿಯವರಿಗೆ ಮಣ್ಣಿನ ಜೊತೆ ಒಂದು ಅವಿನಾಭಾವ ಸಂಬಂಧ ಇರುತ್ತದೆ. ನಿಮ್ಮ ತಾರ್ಕಿಕ ಮನಸ್ಸು ಮತ್ತು ವರ್ಷಗಟ್ಟಲೆ ತಾಳ್ಮೆಯಿಂದ ಕಾಯುವ ಗುಣ ವೈಜ್ಞಾನಿಕ ಸಂಶೋಧನೆಗೆ ತುಂಬಾ ಸೂಕ್ತ. ಭೂಗರ್ಭಶಾಸ್ತ್ರ, ಕೃಷಿ ವಿಜ್ಞಾನ ಅಥವಾ ಪರಿಸರ ವಿಜ್ಞಾನದಲ್ಲಿ ನೀವು ಅದ್ಭುತ ಸಾಧನೆ ಮಾಡಬಹುದು. ಒಂದು ಬೀಜವನ್ನು ನೆಟ್ಟು ಅದು ಮರವಾಗಿ ಫಲ ಕೊಡುವವರೆಗೂ ಕಾಯುವ ತಾಳ್ಮೆ ನಿಮ್ಮದು. ನಗರದ ಗದ್ದಲದಿಂದ ದೂರ ಪ್ರಕೃತಿಯ ಮಡಿಲಲ್ಲಿ ಕೆಲಸ ಮಾಡುವುದು ನಿಮ್ಮ ಆತ್ಮಕ್ಕೆ ಶಾಂತಿ ನೀಡುತ್ತೆ. ಐದನೆಯ ಕೆರಿಯರ್ ಪರಿಸರ ಕಾನೂನು ಮತ್ತು ಸಂರಕ್ಷಣೆ. ವೃಷಭ ರಾಶಿಯವರು ತಾವು ಇರುವ ಜಾಗವನ್ನು, ತಮ್ಮವರನ್ನು ರಕ್ಷಿಸುವ ಸ್ವಭಾವದವರು. ಈ ಗುಣವನ್ನು ದೊಡ್ಡ ಮಟ್ಟದಲ್ಲಿ ನೋಡಿದ್ರೆ ಇವರು ಭೂಮಿಯ ರಕ್ಷಕರು. ಪರಿಸರದ ಮೇಲೆ ಆಗುತ್ತಿರುವ ಅನ್ಯಾಯವನ್ನು ಕಂಡಾಗ ನಿಮ್ಮ ಮನಸ್ಸು ಮರುಗುತ್ತೆ. ನಿಮ್ಮ ಸಮಸ್ಯೆ ಬಗೆಹರಿಸುವ ಕೌಶಲ ಮತ್ತು ಹಠಮಾರಿತನದ ಒಳ್ಳೆ ಗುಣ ಪರಿಸರವನ್ನು ಉಳಿಸಲು ಬೇಕಾದ ಶಕ್ತಿಯನ್ನು ನೀಡುತ್ತೆ. ಪರಿಸರ ಸಂರಕ್ಷಣಾ ವಕೀಲರಾಗಿ, ಅರಣ್ಯ ಅಧಿಕಾರಿಯಾಗಿ ಅಥವಾ ಒಂದು NGO ಸ್ಥಾಪಿಸಿ ಪರಿಸರಕ್ಕಾಗಿ ಕೆಲಸ ಮಾಡುವುದರಲ್ಲಿ ನಿಮಗೆ ಆತ್ಮತೃಪ್ತಿ ಸಿಗುತ್ತೆ. ಇದು ಕೇವಲ ಕೆಲಸ ಅಲ್ಲ, ಒಂದು ಮಿಷನ್ ಆಗುತ್ತದೆ.
ಆರನೆಯ ಕೆರಿಯರ್ ಇಂಟೀರಿಯರ್ ಡಿಸೈನ್ ಮತ್ತು ಆರ್ಕಿಟೆಕ್ಚರ್. ಶುಕ್ರನ ಕಲಾತ್ಮಕತೆ ಮತ್ತು ಭೂಮಿಯ ಸ್ಥಿರತೆ ಈ ಎರಡೂ ಸೇರಿದಾಗ ಒಬ್ಬ ಅದ್ಭುತ ಡಿಸೈನರ್ ಹುಟ್ಟುತ್ತಾನೆ. ನಿಮ್ಗೆ ಬಣ್ಣ, ವಿನ್ಯಾಸ ಮತ್ತು ಸಾಮರಸ್ಯದ ಬಗ್ಗೆ ಒಂದು ಸಹಜವಾದ ಜ್ಞಾನ ಇರುತ್ತೆ. ನೀವು ಕೇವಲ ಒಂದು ಮನೆಯನ್ನು ಸುಂದರವಾಗಿ ಕಾಣುವಂತೆ ಮಾಡೋದಲ್ಲ, ಬದಲಾಗಿ ಅದಕ್ಕೆ ಒಂದು ಆತ್ಮವನ್ನು ತುಂಬ್ತೀರಿ. ಆದರೆ ನಿಮ್ಮ ವಿಶೇಷತೆ ಅಂದ್ರೆ ಸೌಂದರ್ಯದ ಜೊತೆ ಜೊತೆಗೆ ನೀವು ಕಾರ್ಯಕ್ಷಮತೆಗೂ ಅಷ್ಟೇ ಮಹತ್ವ ಕೊಡ್ತೀರಿ. ಒಂದು ವಸ್ತು ಸುಂದರವಾಗಿರಬೇಕು, ಜೊತೆಗೆ ಬಾಳಿಕೆ ಬರುವಂತಹವೂ ಇರಬೇಕು ಮತ್ತು ಉಪಯೋಗಕ್ಕೂ ಬರಬೇಕು. ಈ ಸಮತೋಲನವನ್ನು ಸಾಧಿಸುವುದೇ ನಿಮ್ಮ ಕಲೆ. ಏಳನೆಯದು ಮತ್ತು ನನ್ನ ಅಚ್ಚುಮೆಚ್ಚಿನ ಕೆರಿಯರ್ ಫೋಟೋಗ್ರಫಿ ಮತ್ತು ಸಿನಿಮ್ಯಾಟೋಗ್ರಫಿ. ವೃಷಭ ರಾಶಿಯವರ ಕಣ್ಣುಗಳು ಸುಂದರ ದೃಶ್ಯಗಳನ್ನು ಹುಡುಕುತ್ತವೆ. ನಿಮ್ಮಲ್ಲಿ ಅದ್ಭುತವಾದ ಗಮನಿಸುವ ಶಕ್ತಿ ಇರುತ್ತದೆ. ಸರಿಯಾದ ಕ್ಷಣಕ್ಕಾಗಿ, ಸರಿಯಾದ ಬೆಳಕಿಗಾಗಿ ಘಂಟೆಗಟ್ಟಲೆ ಕಾಯುವ ತಾಳ್ಮೆ ನಿಮ್ಮದು. ಲ್ಯಾಂಡ್ಸ್ಕೇಪ್ ಫೋಟೋಗ್ರಫಿಯಲ್ಲಿ ನೀವು ಪ್ರಕೃತಿಯ ಭವ್ಯತೆಯನ್ನು ಸೆರೆಹಿಡಿಯಬಲ್ಲಿರಿ. ಫ್ಯಾಷನ್ ಅಥವಾ ಪ್ರಾಡಕ್ಟ್ ಫೋಟೋಗ್ರಫಿಯಲ್ಲಿ ನೀವು ಸೌಂದರ್ಯದ ಹೊಸ ವ್ಯಾಖ್ಯಾನವನ್ನೇ ಸೃಷ್ಟಿಸಬಲ್ಲಿರಿ. ನಿಮ್ಮ ಒಂದು ಕ್ಲಿಕ್ ಒಂದು ಸಾಮಾನ್ಯ ದೃಶ್ಯವನ್ನು ಒಂದು ಕಲಾಕೃತಿಯಾಗಿ ಪರಿವರ್ತಿಸಬಹುದು. ನಿಮ್ಮ ಕ್ಯಾಮೆರಾ ಕೇವಲ ಒಂದು ಉಪಕರಣ ಅಲ್ಲ, ಅದು ನಿಮ್ಮ ಮೂರನೆಯ ಕಣ್ಣು. ನೋಡದ್ರಲ್ಲ, ಇವಿಷ್ಟು ವೃಷಭ ರಾಶಿಯವರಿಗಾಗಿ ವಿಶೇಷವಾಗಿ ಆಯ್ಕೆ ಮಾಡಿದ ಕೆರಿಯರ್ ಮಾರ್ಗಗಳು. ಆದ್ರೆ ಒಂದು ವಿಷಯ ನೆನಪಿಡಿ, ಇವು ಕೇವಲ ಸೂರ್ಯರಾಶಿಯ ಆಧಾರದ ಮೇಲಿನ ಮಾರ್ಗದರ್ಶನಗಳು. ನಿಮ್ಮ ಜಾತಕದಲ್ಲಿ ಚಂದ್ರರಾಶಿ, ಲಗ್ನ ಮತ್ತು ಇತರ ಗ್ರಹಗಳ ಸ್ಥಾನಗಳು ಕೂಡ ನಿಮ್ಮ ವ್ಯಕ್ತಿತ್ವ ಮತ್ತು ವೃತ್ತಿ ಜೀವನದ ಮೇಲೆ ಪ್ರಭಾವ ಬೀರುತ್ತೆ. ಹಾಗಾಗಿ ಇವುಗಳನ್ನು ಒಂದು ದಿಕ್ಸೂಚಿಯಾಗಿ ಬಳಸಿ, ಆದರೆ ಅಂತಿಮ ನಿರ್ಧಾರ ನಿಮ್ಮ ಆಸಕ್ತಿ ಮತ್ತು ಆತ್ಮಸಾಕ್ಷಿಯದ್ದಾಗಿರಲಿ. ನೀವು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದೀರಿ ಅಥವಾ ಯಾವ ಕ್ಷೇತ್ರಕ್ಕೆ ಹೋಗಲು ಆಸೆ ಪಡ್ತಿದ್ದೀರಿ? ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಅನುಭವಗಳು ಬೇರೆಯವರಿಗೆ ಸ್ಫೂರ್ತಿಯಾಗಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ರಾಶಿಯ ರಹಸ್ಯಗಳನ್ನು ಭೇದಿಸೋಣ. ಅಲ್ಲಿಯವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಒತ್ತಿ. ಜ್ಞಾನವನ್ನು ಹಂಚುತ್ತಾ ಒಟ್ಟಿಗೆ ಬೆಳೆಯೋಣ. ಧನ್ಯವಾದಗಳು.